3% ಮೀಸಲಾತಿ ಇದೆ, ಅದನ್ನ 7ಕ್ಕೆ ಹೆಚ್ಚಿಸಬಹುದಾ? ನಾನು ವರದಿಯನ್ನು ನೀಡಿದೆ. ಹೆಚ್ಚಿಸಬಹುದು ಅಂತಕ್ಕಂಥದ್ದನ್ನ ಹೇಳ್ತಾನೆ. 2020 ಜುಲೈ 2ನೇ ತಾರೀಕು ಅಂದಿನ ಮುಖ್ಯಮಂತ್ರಿಗಳಿಗೆ ನಾನು ಕೊಟ್ಟಂತ ವರದಿಯಲ್ಲಿ ಕೇವಲ ಮೀಸಲಾತಿ ಪ್ರಮಾಣ ಹೆಚ್ಚಿಸಬೇಕು ಅನ್ನೋದಕ್ಕೆ ಸೀಮಿತಗೊಳಿಸಲಿಲ್ಲ. ನಾನು 7 ಶಿಫಾರಸುಗಳನ್ನು ಮಾಡಿದೆ. ಅದು ನನ್ನ ಸಂಬಂಧ ಪಡದೇ ಇರ್ಬೋದು, ಟರ್ಮ್ಸ್ ಆಫ್ ರೆಫರೆನ್ಸ್ ನಲ್ಲಿ ನಾನು ಕೇಳದೆ ಇರ್ಬೋದು, ಆದ್ರೂ ನಾನು ಶಿಫಾರಸು ಮಾಡಿದೆ. ಆ ಒಂದು ಶಿಫಾರಸು ಏನಂತಂದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಒಳ ಮೀಸಲಾತಿಯ ಅವಶ್ಯಕತೆ ಇದೆ. ಆದ್ರೆ ಕಾನೂನಿನ ತೊಡಕಿದೆ, ಅದನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ಹೆಜ್ಜೆ ಇಡಿ, ವೈಜ್ಞಾನಿಕವಾದ ವರ್ಗೀಕರಣ ಮಾಡಿ, ಆದ್ಯತೆ ಮೇಲೆ ಮೀಸಲಾತಿಯನ್ನು ನೀಡಿ, ಈ ಕೆಲಸನ ತರಾತುರಿ ಮಾಡಬೇಡಿ, ದತ್ತಾಂಶನ ಸಂಗ್ರಹ ಮಾಡಿ ಆ ಒಳ ಮೀಸಲಾತಿಯನ್ನ ಕಲ್ಪಿಸಿ ಅಂತ ನಾನು ಹೇಳಿದ್ದೆ. 2024 ಆಗಸ್ಟ್ 1ನೇ ತಾರೀಕು ಭಾರತ ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ತೀರ್ಪು ನೀಡಿದೆ. ಒಳ ಮೀಸಲಾತಿ ನೀಡುವ ಅವಶ್ಯಕತೆ ಇದೆ. ಆ ರೀತಿ ಒಳ ಮೀಸಲಾತಿ ನೀಡುವುದು ಸಂವಿಧಾನದ ಯಾವುದೇ ಅನುಚ್ಛೇದಕ್ಕೆ ವಿರೋಧ ಅಲ್ಲ. ಸಂವಿಧಾನದಲ್ಲಿ ತಿಳಿಪಡಿಸಿರ್ತಕ್ಕಂಥ ಸಮಾನತೆಯನ್ನು ಸಾಧಿಸುವುದಕ್ಕೆ ಒಳ ಮೀಸಲಾತಿ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನ ಸರ್ವೋಚ್ಚ ನ್ಯಾಯಾಲಯ ಆ ತೀರ್ಪಿನಲ್ಲಿ ಹೇಳಿದೆ. ಮುಂದುವರೆದು ಸರ್ವೋಚ್ಚ ನ್ಯಾಯಾಲಯ ತೀರ್ಪಿನಲ್ಲಿ ಏನ್ ಹೇಳಿದೆ ಅಂತಂದ್ರೆ, ಯಾವುದೇ ಸರ್ಕಾರ ಒಳ ಮೀಸಲಾತಿಯನ್ನ ನೀಡಬೇಕಾದ್ರೆ ದತ್ತಾಂಶನ ಸಂಗ್ರಹ ಮಾಡಿ, ಸಾಮಾಜಿಕ ಹಿಂದುಳುವಿಕೆಯನ್ನ ಕಂಡುಕೊಳ್ಳಿ, ಶೈಕ್ಷಣಿಕ, ಔದ್ಯೋಗಿಕ, ರಾಜಕೀಯ ಹಿಂದುಳಿಕೆಯನ್ನ ಕಂಡುಕೊಳ್ಳಿ, ಅದರ ಆಧಾರದ ಮೇಲೆ ವರ್ಗೀಕರಣ ಮಾಡಿ ಇರ್ತಕ್ಕಂಥ ಮೀಸಲಾತಿಯನ್ನ ಹಂಚಿ. ಅದರ ಅನುಗುಣವಾಗಿ ಇಂದಿನ ಕರ್ನಾಟಕ ಸರ್ಕಾರ ಮತ್ತೆ ನಾನು ಇನ್ನೊಂದು ಅವಕಾಶ ಕೊಟ್ಟು ಈ ಒಳ ಮೀಸಲಾತಿ ಬಗ್ಗೆ ವರದಿಯನ್ನ ನೀಡಿ ಅಂತ ನನ್ನ ಆಯೋಗನ ರಚನೆ ಮಾಡಿದೆ.
ಕಳೆದ 1.5 ತಿಂಗಳಿನಲ್ಲಿ ನೀವ್ಯಾರು ಊಹಿಸದೇ ಇದ್ದಷ್ಟು ಸುಮಾರು 2000 ಮನವಿಗಳು ನನಗೆ ಬಂದಿದೆ. 2000ಕ್ಕಿಂತ ಹೆಚ್ಚು ಜನ ನನ್ನನ್ನು ಭೇಟಿ ಮಾಡಿ ಸಮಾಲೋಚನೆ ನಡೆಸಿ ಅಂತ ಮಹನೀಯರಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಅನೇಕರಿದ್ದೀರಿ. ನಿಮ್ಮ ಮುಖಂಡರಾದ ಶ್ರೀಯುತ ಗೌರವಾನ್ವಿತ ಆಂಜನೇಯವರು ಒಂದು ಸಲ ಅಲ್ಲ, 5 ಸಲ ನನ್ನ ಹತ್ರ ಬಂದು ಈ ವಿಚಾರ. ನಾನು ಬೇಡ ಅಂದ್ರು ಅವರು ಹೋಗ್ದೇನೆ ಮಾಡಿ. ಕಾಫಿ ಕುಡಿಯೋ ಮರ ಅಂತಂದ್ರೆ ನಾನು ಕಾಫಿ ಕುಡಿಯಲ್ಲ ಸರ್, ವಿಸ್ಕಿ ಕುಡಿಯಲ್ಲ ಸರ್, ಬ್ರಾಂಡಿ ಕುಡಿಯಲ್ಲ ಸರ್, ನಾನು ಜ್ಯೂಸ್ ಕುಡಿಯಲ್ಲ ಸರ್. ಕಾಫಿನೂ ಕುಡಿದೆ, ನೀರು ಕುಡಿದೆ, ಅವರ ಅಳುದನ್ನ ನಾನು ತೊಳ್ಕೊಂಡು. ಅದೇ ರೀತಿ ಬೇರೆ ಬೇರೆ ರಾಜಕೀಯ ಮುಖಂಡರು, IAS ಅಧಿಕಾರಿಗಳು ಗೋಣಾಳ್ ನೀವಪ್ಪ ಅವರಿದ್ದಾರೆ, ಅವರ ನೇತೃತ್ವದಲ್ಲಿ ನಾನು 3 ಸಭೆ ಮಾಡಿದೆ. ಅವರ ಆಲೋಚನೆಗಳನ್ನ, ಅವರ ಸಲಹೆಗಳನ್ನ ನಾನು ತಗೊಂಡಿದ್ದೆ. ಅದಲ್ಲದೆ ಇನ್ನೂ ಅನೇಕ ಜನ ನಿಮ್ಮ ಪೈಕಿ ನನ್ನ ಮುಂದೆ ಬಂದು ನಿಮ್ಮ ಅಹವಾಲನ್ನ ನೀಡಿದ್ದೀರಾ. ನಿಮ್ಮ ಮಾತುಗಳನ್ನ ನಾನು ಕಿವಿಯಿಂದ ಕೇಳಿಸ್ಕೊಂಡಿಲ್ಲ, ನನ್ನ ಹೃದಯದಿಂದ ಕೇಳಿಸ್ಕೊಂಡಿಲ್ಲ. ಸ್ನೇಹಿತರೆ, ನಿಮ್ ಕಷ್ಟ ನಾನು ಗೊತ್ತಿಲ್ಲ ಅಂತ. ನಾನೊಂದು ಹಳ್ಳಿಯಲ್ಲಿ ಹುಟ್ಟಿದವರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರ ಜೊತೆ ನಾನು ಬೆಳೆದವನು. ಅಸ್ಪೃಶ್ಯತೆ ಸಮಾಜ ಮತ್ತು ಕಾನೂನು ಅಂತ ಪುಸ್ತಕ ನಾನು ಬಂದಾಗ 2005ರಲ್ಲಿ ಅದನ್ನ ನಾನು ಡೆಡಿಕೇಟ್ ಮಾಡಿರೋದು ನಮ್ಮ ಹೊಲಗದ್ದೆಗಳಲ್ಲಿ ಕೂಲಿ ಮಾಡಿ ನನ್ನ ಬೆಳವಣಿಗೆಗೆ ಸಹಕಾರ ನೀಡಿದಂತ ಶ್ರಮಜೀವಿಗಳಿಗೆ ಅಂತಕ್ಕಂಥ ಮಾತು. ಹಾಗಾಗಿ ನಿಮ್ಮೆಲ್ಲರ ಕಷ್ಟ, ನೋವು, ಸಂಕಟ, ನಿಮ್ಮ ಪರಿಸ್ಥಿತಿ ನಾನು ಹತ್ತಿರದಿಂದ ಕಂಡಿದ್ದೀನಿ, ನೋಡಿದ್ದೀನಿ, ಅನುಭವಿಸಿದ್ದೀನಿ, ಮಾತಾಡಿದ್ದೀನಿ, ಬರೆದಿದ್ದೀನಿ. ಹಾಗಾಗಿ ಈ ಒಳ ಮೀಸಲಾತಿ ಅನ್ನೋ ವಿಚಾರ ಇವತ್ತು ನೀಡಬೇಕಾ ಬೇಡವಾ ಅಂತಕ್ಕಂಥ ಚರ್ಚೆ ನಮಗೆ ಬೇಡ, ಅದು ಮುಗ್ದೋಯ್ತು. ನೀಡಬೇಕು ಅನ್ನೋದೇ ಇವತ್ತು The law of the land is to provide internal reservation. This question is no more debatable. ಈ ಪ್ರಶ್ನೆ ಚರ್ಚೆಗೆ ಅವಕಾಶನೇ ಇಲ್ಲ. ಹೆಂಗ್ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾರನ್ನ ಯಾರ ಜೊತೆ ಹಾಕಬೇಕು ಚರ್ಚೆ ಮಾಡೋಣ. ಯಾರಿಗೆ ಎಷ್ಟು ಕೊಡಬೇಕು ಚರ್ಚೆ ಮಾಡೋಣ. ಕಳೆದ 75 ವರ್ಷಗಳಲ್ಲಿ ಕೆಲವು ಸಮುದಾಯಗಳು ಮೀಸಲಾತಿ ಎಲ್ಲ ರೀತಿಯ ಸವಲತ್ತನ್ನ ಅನುಭವಿಸಿ ಚಲನಶೀಲತೆಯನ್ನು ಕಂಡಿದ್ರು. ಮೇಲ್ ಸ್ತರಕ್ಕೆ ಅವರು ಮುಂದುವರೆದಿದ್ರು. ಆದ್ರೆ ಅದೇ ಸಮಯದಲ್ಲಿ ಇನ್ನೊಂದಷ್ಟು ಜನ ಒಬ್ಬ ಅಟೆಂಡರು ಇಲ್ಲ, ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನೂ ಇಲ್ಲ. ಇದನ್ನು ನಾವು ಕಣ್ಬಿಟ್ಟು ನೋಡ್ಬೇಕು, ಹೃದಯ ಬಿಟ್ಟು ತಿಳ್ಕೋಬೇಕು. ಅವ್ರಿಗೂ ನ್ಯಾಯ ಕೊಡಿಸ್ಬೇಕು, ಇವ್ರಿಗೂ ನ್ಯಾಯ ಕೊಡಿಸ್ಬೇಕು. ಈ ದಿಕ್ಕಿನಲ್ಲಿ ಇವತ್ತು ನಮ್ಗೆ ಸಂಘರ್ಷ ಬೇಡ, ನಮ್ಗೆ ಸಮನ್ವಯ ಬೇಕಾಗಿದೆ, ನಮ್ಗೆ ಭಾತೃತ್ವ ಬೇಕಾಗಿದೆ, ಸಹೋದರತ್ವ ಬೇಕಾಗಿದೆ. ಈ ವಿಚಾರವನ್ನ ನೀವು ಮಾತ್ರ ಅಲ್ಲ, ಈ ದೇಶದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಚಿಂತನೆ ಮಾಡಬೇಕು. ಹಸಿದವರು ಕಾಯೋಕ್ಕಾಗಲ್ಲ, ಅವ್ರು ಸತ್ತೋಗ್ತಾರೆ. ಉಂಡವರು ನಾಳೆವರೆಗೂ ಕಾಯಬಹುದು. ಈ ಸತ್ಯನ ನಾವು ಅರ್ಥ ಮಾಡ್ಕೊಳ್ಳೋಣ, ಈ ದಿಕ್ಕಿನಲ್ಲಿ ಚಿಂತನೆ ಮಾಡೋಣ. ನಮ್ಮ ಆಯೋಗ ಈಗಾಗಲೇ ಕಾರ್ಯಪ್ರವೃತ್ತ ಆಗಿದೆ. ಮಹನೀಯರೆಲ್ಲ ನೀಡಿರ್ತಕ್ಕಂಥ ಸಲಹೆಗಳನ್ನ ನಾವು ಗಂಭೀರವಾಗಿ ತಗೊಂಡಿದ್ದೀವಿ. ಆ ಸಲಹೆಗಳ ಕೆಲವು ಅಂಶಗಳನ್ನ ನಮ್ಮ ಮಾರ್ಗಸೂಚಿಗಳಾಗಿ ನಾವು ಅನುಸರಿಸ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ನಾವೆಲ್ಲರೂ, ನಾನು ಈ ಹಿಂದೆನೂ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೆ, ಸ್ನೇಹಿತರೆ, ಎಲ್ಲಿವರೆಗೂ ಜಾತಿ ಅಸಮಾನತೆ ಇರುತ್ತೋ ಅಲ್ಲಿವರೆಗೂ ಮೀಸಲಾತಿ ಇರಬೇಕು. ಎಲ್ಲಿವರೆಗೂ ಮೀಸಲಾತಿ ಇರುತ್ತೋ ಅಲ್ಲಿವರೆಗೂ ಒಳ ಮೀಸಲಾತಿ ಬೇಕು.